ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಮೊದಲನೆಯ ದಿನ ಜಗನ್ಮಾತೆಯ ಶೈಲಪುತ್ರಿ ಸ್ವರೂಪದ ಆರಾಧನೆಯನ್ನ ಮಾಡ್ತೀವಿ. ಏನು ಈ ಶೈಲಪುತ್ರಿ ಸ್ವರೂಪ, ಏನಿದರ ಪೌರಾಣಿಕ ಹಿನ್ನೆಲೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಜಗನ್ಮಾತೆ ಒಬ್ಬಳೇ ಆಗಿದ್ರೂ ಕೂಡ ಆಕೆಯನ್ನ ಇವತ್ತು ನಾವು ಒಂಬತ್ತು ದಿನಗಳಲ್ಲಿ ಒಂಬತ್ತು ಅವತಾರಗಳಲ್ಲಿ ಪೂಜೆ ಮಾಡ್ತಾ ಬರ್ತೀವಿ. ಇವತ್ತು ಮೊದಲನೆಯ ದಿನ, ಅದೇ ಶೈಲಪುತ್ರಿ ಸ್ವರೂಪ. ಶೈಲಪುತ್ರಿ ಸ್ವರೂಪದ ಪೌರಾಣಿಕ ಹಿನ್ನೆಲೆ ಏನು ಅಂದರೆ, ಎರಡು ಕತೆಗಳು ಬರುತ್ತೆ. ಒಂದು ದಕ್ಷ ಬಹಳ ದುರಹಂಕಾರಿ. ಆ ದಕ್ಷನ ಮಗಳಾಗಿ ಮೊದಲು ಜಗನ್ಮಾತೆ ಸತಿಯಾಗಿ ಅವತರಿಸಿರ್ತಾಳೆ, ಅಂದರೆ ಶಿವನ ಮಡದಿಯಾಗಿ. ದಕ್ಷ ಬಹಳ ದುರಹಂಕಾರಿ ಅಂತ ಹೇಳಿದ್ನಲ್ಲ, ಅವನು ಶಿವನಿಂದನೆಯನ್ನ ಮಾಡ್ತಾನೆ, ಶಿವನಿಗೆ ಅವಮಾನವನ್ನ ಮಾಡ್ತಾನೆ. ಆಗ ಸತಿಗೆ ಬಹಳ ನೋವಾಗುತ್ತೆ, ನನ್ನ ತಂದೆಯೇ ನನ್ನ ಗಂಡನನ್ನ ಅವಮಾನ ಮಾಡಿದ್ನಲ್ಲ ಅಂತ ಹೇಳಿ ಬಹಳ ನೊಂದ್ಕೊಂಡು ತನ್ನನ್ನೇ ತಾನು ಆತ್ಮಾಹುತಿ ಮಾಡ್ಕೊಬಿಡ್ತಾಳೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಶಿವನ ಪಕ್ಕದಲ್ಲಿ ಮೂರ್ತ ಸ್ವರೂಪದಲ್ಲಿ ಆದ್ಯಶಕ್ತಿ ಇಲ್ಲ. ಇದೇ ಸಂದರ್ಭದಲ್ಲೇ ಹಿಮಾಲಯದಲ್ಲಿ ಪರ್ವತರಾಜ ಮತ್ತು ಮೇನಾದೇವಿ ಬಹಳ ದೊಡ್ಡವರು, ಜಗನ್ಮಾತೆಯ ಭಕ್ತರು. ಅವರಿಗೆ ನೂರು ಜನ ಗಂಡ್ಮಕ್ಳಿದ್ರಂತೆ. ನೂರು ಜನ ಗಂಡ್ಮಕ್ಳಿದ್ರು ಕೂಡ ಒಂದೇ ಒಂದು ಹೆಣ್ಮಗು ಇಲ್ಲ ಅಂತ ಹೇಳಿ ಅವರು ಜಗನ್ಮಾತೆಯನ್ನೇ ಮಗಳಾಗಿ ಪಡಿಬೇಕು ಅಂತ ಹೇಳಿ ಘೋರವಾದ ತಪಸ್ಸನ್ನು ಮಾಡ್ತಾಯಿದ್ರು. ಇಂತಹ ಸಂದರ್ಭದಲ್ಲೇ ಜಗನ್ಮಾತೆ ಆ ಮೇನಾದೇವಿ ಮತ್ತು ಪರ್ವತರಾಜನ ಮಗಳಾಗಿ ಅವತಾರ ಮಾಡೋದೇ ಶೈಲಪುತ್ರಿಯ ಸ್ವರೂಪ. ಪರ್ವತರಾಜನ ಹೆಸರು ಶೈಲ, ಶೈಲನ ಮಗಳು ಶೈಲಪುತ್ರಿ. ಈ ಒಂದು ತಾಯಿಯ ಸ್ವರೂಪದಲ್ಲಿ ತಾಯಿ ಷೋಡಶ ಪ್ರಾಯಕ್ಕೆ ಬರೋದು ನೋಡಿ. ಅರಮನೆಯ ಆ ಎಲ್ಲ ವೈಭೋಗದಲ್ಲಿ ಎಲ್ಲ ಅಣ್ಣಂದಿರ ಪ್ರೀತಿಯನ್ನು ಸವಿತಾ, ಎಲ್ಲ ವಿದ್ಯೆಗಳನ್ನು ಕರಗತ ಮಾಡಿಕೊಂಡು ಮುದ್ದಿನ ಮಗಳಾಗಿ ರೂಪದಲ್ಲಿ, ಶೀಲದಲ್ಲಿ, ಗುಣದಲ್ಲಿ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್. ಆಕೆ ಶಿವನನ್ನ ಮದುವೆ ಆಗೋಕೆ ರೆಡಿಯಾಗಿದ್ದಾಳೆ. ಆ ಷೋಡಶ ಪ್ರಾಯಕ್ಕೆ ತಾಯಿ ಬಂದಳು ಅನ್ನುವಂತಹ ಒಂದು ಸಂಕೇತವೇ ಜಗನ್ಮಾತೆಯ ಶೈಲಪುತ್ರಿ ಸ್ವರೂಪ. ದಕ್ಷಿಣ ಭಾರತದ ಕೆಲವೊಂದು ಕಡೆ ಈ ಒಂದು ದಿನದಲ್ಲಿ ಕುಮಾರಿ ಪೂಜೆ ಅಂತ ಮಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪೂಜೆಯನ್ನ ಮಾಡೋದು. ಇನ್ನು ಕೆಲವು ಕಡೆ ಜಗನ್ಮಾತೆಯ ಒಂದು ಯೌವನದ ಸ್ವರೂಪ ಅಂತ ಹೇಳಿ ಪೂಜೆಯನ್ನ ಮಾಡ್ತಾರೆ. ಇಲ್ಲಿ ನಾನು ಯಾವುದೇ ಪೂಜೆ ಹಾಗೂ ಸಿದ್ಧಿಗಳ ಬಗ್ಗೆ ನಿಮಗೆ ತಿಳಿಸ್ತಾ ಇಲ್ಲ, ಬರೀ ಪೌರಾಣಿಕ ಹಿನ್ನೆಲೆಯನ್ನಷ್ಟೇ ತಿಳಿಸ್ತಾ ಇರೋದು. ಎಲ್ಲೋ ಒಂದು ಕಡೆ ಮಾತಿದೆ, ಜಗನ್ಮಾತೆಯ ಈ ಸ್ವರೂಪ ಯಾವ ರೀತಿ ಇತ್ತು ಅಂದರೆ, ಮದುವೆ ಆದರೆ ಇಂಥ ಹುಡುಗಿನ ಆಗಬೇಕಪ್ಪ ಅಂತ ಅನಿಸ್ಬೇಕು, ಆ ರೀತಿ ಜಗನ್ಮಾತೆಯ ಸ್ವರೂಪ ಇತ್ತಂತೆ. ಅಂದರೆ ರೂಪ ಇದೆ, ಶೀಲ ಇದೆ, ಗುಣ ಇದೆ, ಎಲ್ಲ ಇದೆ, ಪ್ರಬುದ್ಧತೆ ಇದೆ, ಒಂದು ಮುಗ್ಧತೆ ಇದೆ. ನೋಡಿ, ಮುಗ್ಧತೆ ಇದೆ ಅಂತ ಹೇಳಿ ಇಗ್ನೋರೆನ್ಸ್ ಇರಬಾರ್ದು, ಪ್ರಬುದ್ಧತೆ ಇದೆ ಅಂತ ಹೇಳಿ ಆರೋಗ್ಯನ್ಸ್ ಇರಬಾರ್ದು, ನನಗೆಲ್ಲ ಗೊತ್ತು ಅನ್ನುವ ಅಹಂಕಾರವೂ ಇರಬಾರ್ದು, ನನಗೇನೂ ಗೊತ್ತಿಲ್ಲ ಅಂತ ಹೇಳಿ ಯೌವನಕ್ಕೆ ಬಂದರೂ ಕೂಡ ಚಿಕ್ಕ ಚಿಕ್ಕ ಮಕ್ಳ ಥರ ಆಡೋ ಬುದ್ಧಿನೂ ಕೂಡ ಇರಬಾರ್ದು. ಎಲ್ಲದರ ಸಮ್ಮಿಲನವಾಗಿ ಬಹಳ ವಿನಯದಿಂದ ಇರುವಂತಹದ್ದೇ ಜಗನ್ಮಾತೆಯ ಶೈಲಪುತ್ರಿ ಸ್ವರೂಪ. ನಾಳೆ ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪದ ಆರಾಧನೆ. ಒಂದಕ್ಕೊಂದು ಕತೆಗಳು ಬಹಳ ಚೆನ್ನಾಗಿ ಹೆಣ್ಕೊಂಡು ಬಂದಿದೆ ಈ ನವರಾತ್ರಿಯ ಒಂಬತ್ತು ಕತೆಗಳು ಕೂಡ. ನಾಳೆ ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪದ ಒಂದು ಆರಾಧನೆ ಏನು, ಪೌರಾಣಿಕ ಹಿನ್ನೆಲೆ ಏನು ಅನ್ನೋದನ್ನು ತಿಳಿಸ್ತೀನಿ. ವಂದೇ ಭಾರತ ಮಾತರಂ.